ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ಎಲೆಕ್ಷನ್ನು 14 ಕ್ಷೇತ್ರಗಳಲ್ಲಿ ಮುಗೀತು. ಹಾಗೆಯೇ ಕರ್ನಾಟಕದ ರೀತಿಯೇ ಕೇರಳ, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಇನ್ನೂ ಹಲವಾರು ಭಾಗಗಳಲ್ಲಿ ನಿನ್ನೆ ಎಲೆಕ್ಷನ್ನು ಆಯಿತು. ಇದು ಟೋಟಲ್ ಭಾರತಕ್ಕೆ ಹೋಲಿಸ್ಕೊಂಡ್ರೆ ಎರಡು ಹಂತದ ಚುನಾವಣೆ, ಎರಡನೇ ಹಂತದ ಚುನಾವಣೆ. ಆದರೆ ನಮ್ಮ ಕರ್ನಾಟಕಕ್ಕೆ ಹೋಲಿಸ್ಕೊಂಡ್ರೆ ಇದು ಮೊದಲ ಹಂತದ ಚುನಾವಣೆ. ಸ್ನೇಹಿತರೆ, ಈ ಕರ್ನಾಟಕದ ಮೊದಲ ಹಂತದ ಚುನಾವಣೆಯಲ್ಲಿ ಸುಮಾರು 14 ಕ್ಷೇತ್ರಗಳು ಇದ್ವು. ಯಾವ್ಯಾವ ಆ ಕ್ಷೇತ್ರ ಅಂತಂದರೆ ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ಸೆಂಟ್ರಲ್ಲು, ಬೆಂಗಳೂರು ದಕ್ಷಿಣ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ. ಈ 14 ಕ್ಷೇತ್ರಗಳಲ್ಲಿ ಮತದಾನ ನಿನ್ನೆ ನಡೀತು ಚುನಾವಣೆ. ಈ ಚುನಾವಣೆಯಲ್ಲಿ ಈ 14 ಕ್ಷೇತ್ರಗಳಲ್ಲಿ ಟೋಟಲ್ 65% ಮತದಾನ ಆಯಿತು ಸ್ನೇಹಿತರೆ. ಇದು ನಿಜಕ್ಕೂ ಒಂದು ಒಳ್ಳೆ ಮತದಾನನ ಅಂದರೆ ನಿಜಕ್ಕೂ ಇಲ್ಲ. ಲಾಸ್ಟ್ ಟೈಮು ಟೋಟಲ್ ಮತದಾನದಲ್ಲಿ 71% ಮತದಾನ ಆಗಿತ್ತು MLA ಎಲೆಕ್ಷನ್ನಲ್ಲಿ. ಆದರೆ ಈಗ ಅಷ್ಟಾಗಿಲ್ಲ, ತುಂಬ ಅದಕ್ಕಿಂತ 6% ಡೌನ್ ಆಗಿದೆ. ಇದಾಗಬಾರ್ದು. ಏನು ಮಾಡ್ತೀರಾ? ಜವಾಬ್ದಾರಿಯುತ ನಾಗರಿಕರು ಹೋಗಿ ವೋಟ್ ಹಾಕಬೇಕು. ಇಲ್ಲಿ ಸಮಸ್ಯೆ ಏನಾಗಿದೆ ಅಂತಂದರೆ, ಬೆಂಗಳೂರಲ್ಲಿರ್ತಾರೆ ಎಷ್ಟೋ ಜನ, ಅವರವರ ಊರುಗಳಿಗೆ ಹೋಗಿ ವೋಟ್ ಹಾಕಲಿಕ್ಕೆ ಕಷ್ಟ ಆಗ್ತದೆ, ಬಸ್ಗಳಿರಲ್ಲ. ಎಲೆಕ್ಷನ್ನಿನ ದಿನ ಎಲೆಕ್ಷನ್ನಿನ ಕೆಲಸಕ್ಕೆ ಬರೀ ಗೌರ್ಮೆಂಟ್ ಬಸ್ಗಳನ್ನೇ ಯೂಸ್ ಮಾಡ್ಕೊಂಡಿರ್ತಾರೆ, ಪ್ರೈವೇಟ್ ಬಸ್ಗಳನ್ನ ಅವರು ಯೂಸ್ ಮಾಡ್ಕೋಬೋದು. ಇಲ್ಲಿ ಬಸ್ಗಳನ್ನ ಬಿಟ್ಟಿರಲ್ಲ. ಸೊ ಅದೆಲ್ಲ ಕಾರಣ ಇರುತ್ತೆ ಸ್ನೇಹಿತರೆ. ಅದು ಏನೇ ಕಾರಣ ಇರಲಿ, ಹೋಗಿ ಮತ ಹಾಕಬೇಕು. ಅದು ಹೋಗಲಿ. ಏನೇನಪ್ಪ ಸಮಸ್ಯೆ ಆಯಿತು ಅಂತಂದರೆ, ಸುಮಾರು ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ಮತಗಟ್ಟೆಯಲ್ಲಿ ಮತದಾನವನ್ನೇ ಬಹಿಷ್ಕರಿಸಿದಂಥ ಘಟನೆ ಕೂಡ ಇತ್ತು. ಆದರೂ ಕೂಡ ಚುನಾವಣಾ ಅಧಿಕಾರಿಗಳು ಒಂದಿಬ್ಬರನ್ನು ಮನವೊಲಿಸಿ ಯಾವಾಗ ಮತವನ್ನು ಹಾಕ್ಸಿದ್ರೋ ಆಗ ರೊಚ್ಚಿಗೆದ್ದಂಥ ಜನ ಅಲ್ಲಿಯ ಪರಿಕರಗಳನ್ನೆಲ್ಲ ಒಡೆದಾಕಿ ರೊಚ್ಚಿಗೆ ಬೆಳೆಸಿಬಿಟ್ಟು ಗಲಾಟೆಯನ್ನು ಮಾಡಿದರು. ಇದೊಂದು ನಡೀತು. ಯಾಕಪ್ಪ ಅಂದರೆ ಅಧಿಕಾರಿಗಳು ಗೆಲ್ತಾರೆ, ಗೆದ್ದೋದ ಮೇಲೆ ನಮ್ಮ ತಕ್ಕ ಬಂದು ತಿರುಗೂ ಕೂಡ ನೋಡಲ್ಲ, ಆದ್ದರಿಂದ ಅಂತ ಹೇಳಿದ್ರು. ಅದು ಏನೇ ಇರಲಿ, ಅವರ ಒಂದು ಆಕ್ರೋಶವನ್ನು ಅವರು ಹೊರ ಹಾಕಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಟೋಟಲ್ಲು 30,662 ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಾಗಿತ್ತು ಈ 14 ಕ್ಷೇತ್ರದ ಚುನಾವಣೆಯಲ್ಲಿ. ಟೋಟಲ್ಲು 226 ಜನ ಪುರುಷ ಅಭ್ಯರ್ಥಿಗಳು ಕಂಟೆಸ್ಟ್ ಮಾಡಿದರು, 21 ಮಹಿಳಾ ಅಭ್ಯರ್ಥಿಗಳು ಕಂಟೆಸ್ಟ್ ಮಾಡಿದ್ರು. ನನಗೆ ಇಲ್ಲಿ ಈ ನಂಬರನ್ನು ನೋಡಿದಾಗ ಅನಿಸೋದು, 226 ಜನ ಪುರುಷ ಅಭ್ಯರ್ಥಿಗಳು, 21 ಜನ ಮಹಿಳಾ ಅಭ್ಯರ್ಥಿಗಳು ಅಂದರೆ ಮಹಿಳೆಯರಿಗೆ ಎಲೆಕ್ಷನ್ನಲ್ಲಿ ನಿಲ್ಲೋದಕ್ಕೆ ಉತ್ಸಾಹ ಇಲ್ಲ, ಉತ್ಸುಕತೆ ಇಲ್ಲ. ಹೀಗಿರುವಾಗ ಯಾಕೆ ರಿಸರ್ವೇಷನ್ ಅಷ್ಟಿಷ್ಟೊಂದು ಕೊಡ್ತೀರಾ ಅವರಿಗೆ? ಮಹಿಳೆಯರು ಪುರುಷರು ಇಬ್ಬರು ಕೂಡ ನಿಲ್ಬೋದು ಅಂತ ಇದ್ದರೂ ಕೂಡ 226ರಲ್ಲಿ 21ಲ್ಲಿ ಬಲವಂತವಾಗಿ ಅವರನ್ನು ಚುನಾವಣೆಯಲ್ಲಿ ನಿಲ್ಲಿಸೋ ಒಂದು ಪ್ಲಾನ್ ಇದು ರಿಸರ್ವೇಷನ್ನು ಅಂದರೆ. ಅದು ಏನೇ ಇರಲಿ, ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ. ಇಲ್ಲಿ ಟೋಟಲ್ಲು 2,88,08,182 ಮತದಾರರು ಇದ್ದರು. ಅದರಲ್ಲಿ 65% ಜನ ಓಟ್ ಹಾಕಿದ್ದಾರೆ. 2019ರಲ್ಲಿ 68.1ರಷ್ಟು ಮತದಾನ ಆಗಿತ್ತು ಬರೀ ಈ 14 ಕ್ಷೇತ್ರಗಳಲ್ಲಿ, ಅಂದರೆ 2019ರ ಲೋಕಸಭಾ ಚುನಾವಣೆಯಲ್ಲಿ. ಈ ಚುನಾವಣೆಯ ವಿಶೇಷ ಅಂದರೆ ತುಂಬ ಕಡೆ ಜಗಳ ಆಗಿದ್ದಾವೆ ಹೇಳ್ದಂಗೆ, ಮತ್ತು ಮಂಡ್ಯದಲ್ಲಿ ಮತಯಂತ್ರ ಕೈಕೊಟ್ಟಿತ್ತು, ಈ ಎಲ್ಲ ಆಗಿದ್ದು. ಎಷ್ಟೋ ಜನ ಲೋಕಸಭಾ ಅಭ್ಯರ್ಥಿಗಳಿಗೆ ತಮ್ಮ ಓಟನ್ನು ತಮಗೆ ಹಾಕ್ಕೊಳ್ತಕ್ಕಂತಹ ಒಂದು ಇದು ಕೂಡ ಇಲ್ದಂಗೆ ಆಗಿಬಿಟ್ಟಿದೆ. ಯಾಕಂದರೆ ಅವರು ಅವ್ರ ಕ್ಷೇತ್ರ ಬಿಟ್ಟು ಬೇರೆ ಬೇರೆ ಕ್ಷೇತ್ರಕ್ಕೆ ಬಂದು ನಿಂತ್ಕೊಂಡಿದ್ದಾರಲ್ಲ. ಉದಾಹರಣೆಗೆ ವಿ ಸೋಮಣ್ಣ BJP ಅಭ್ಯರ್ಥಿ, ಅವರು ತುಮಕೂರಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅವ್ರದ್ದಿರೋದು ಗೋವಿಂದರಾಜನಗರದಲ್ಲಿ, ಅವರು ಅಲ್ಲಿಗೆ ಹೋಗಿ ನಿಂತ್ಕೊಂಡಿಲ್ಲ. ಮತ್ತು ಬೆಂಗಳೂರು ಗ್ರಾಮಾಂತರದ BJP ಅಭ್ಯರ್ಥಿ ಡಾಕ್ಟರ್ CN Manjunath, ಅವರಿರೋದು ಆ್ಯಕ್ಚುಲಿ ಹಾಸನ ಜಿಲ್ಲೆಯಲ್ಲಿ ಅವ್ರದ್ದು ಓಟು, ಅವರು ನಿಂತಿರೋದು ಬೆಂಗಳೂರು ಗ್ರಾಮಾಂತರದಲ್ಲಿ. ಮತ್ತು ಇನ್ನೂ ಅನೇಕ ವೋಟರ್ಸ್ಗಳ್ದು ಹಂಗೆ ಆಗಿದೆ ಸ್ನೇಹಿತರೆ. ಮತ್ತು ಇನ್ನೂ ಅನೇಕ ಕಡೆ ತುಂಬ ಜನ ಅಭ್ಯರ್ಥಿಗಳು ಅವ್ರ ಓಟನ್ನು ಅವ್ರಿಗೆ ಹಾಕ್ಕೊಳ್ಳೋಕ್ಕಾಗಿಲ್ಲ. ಅದೇನೇ ಇರಲಿ, ಈಗ ರಾಹುಲ್ ಗಾಂಧಿ ನೋಡಿ, ರಾಹುಲ್ ಗಾಂಧಿ ಅವ್ರದ್ದು ಉತ್ತರ ಪ್ರದೇಶ, ಅವ್ರು ಬಂದು ನಿಂತ್ಕೊಳ್ಳೋದು ವಯನಾಡಲ್ಲಿ. ಹೀಗೆಲ್ಲ ಆಗಿದೆ. ಏನು ಮಾಡಲಿಕ್ಕಾಗುತ್ತೆ, ಅವ್ರವ್ರ ಹಣೆ ಬರ, ಅವ್ರನ್ನ ಯಾರು ಅಲ್ಲೇ ನಿಂತ್ಕೊಳ್ಬೇಕಿತ್ತು, ಯಾರು ಬೇಡ ಅಂದಾರು. ಈಗ ಎಲ್ಲ ಕ್ಷೇತ್ರದಲ್ಲೂ ಕೂಡ 14 ಕ್ಷೇತ್ರದಲ್ಲಿ ಸಂಜೆ 5 ಗಂಟೆಯ ತನಕ ಎಷ್ಟೆಷ್ಟು ಮತದಾನ, ಎಷ್ಟು ಪರ್ಸೆಂಟ್ ಮತದಾನ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರದಲ್ಲಿ 72.13% ಆಗಿದೆ. ಹಾಸನದಲ್ಲಿ 72.13 ಆಗಿದೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ 71.83 ಆಗಿದೆ. ಚಿತ್ರದುರ್ಗ 67, ಇದು ಕಡಿಮೆ ಆಯಿತು ಚಿತ್ರದುರ್ಗದ್ದು, ಇರಲಿ. ತುಮಕೂರು ಲೋಕಸಭಾ ಕ್ಷೇತ್ರ 72.1% ಆಗಿದೆ. ಮಂಡ್ಯ 74.87 ಆಗಿದೆ. ಮಂಡ್ಯ ಪರವಾಗಿಲ್ಲ, ಇದು ಇನ್ನು ಕೊನೆಯ ಹಂತದಲ್ಲಿ ಅಂದರೆ ಎಲೆಕ್ಷನ್ ಎಲ್ಲ ಪೂರ್ತಿ ಮುಗಿಯೋ ಹೊತ್ತಿಗೆ ಸುಮಾರು 80% ದಾಟಿರೋ ದಾಟ್ಬೋದು. ಮಂಡ್ಯ ಚೆನ್ನಾಗಾಗಿದೆ ಮಂಡ್ಯದಲ್ಲಿ. ಮತ್ತು ಮೈಸೂರು 65.87%, ಚಾಮರಾಜನಗರ 69.6%, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ 61.78%, ಬೆಂಗಳೂರು ಉತ್ತರ ಕ್ಷೇತ್ರ 50%, ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ, ಬೆಂಗಳೂರು ಕೇಂದ್ರ ಅಂತಾರಲ್ಲ ಅದು 48.6%, ಬೆಂಗಳೂರು ದಕ್ಷಿಣ ಕ್ಷೇತ್ರ 49.37, ಚಿಕ್ಕಬಳ್ಳಾಪುರ ಕ್ಷೇತ್ರ 70.97%, ಕೋಲಾರ 71.26%. ಈ 14 ಕ್ಷೇತ್ರಗಳ ಶೇಕಡವಾರು ಮತದಾನವನ್ನು ನೋಡಿದಾಗ ನನಗೆ ಗ್ರಾಮೀಣ ಪ್ರದೇಶದ ಜನವೇ ಬೆಸ್ಟ್ ಅಂದ್ಕೊಂಡ್ರು ರೀ ಅನಿಸುತ್ತೆ ರೀ. ನೋಡಿ, ಈ ಬೆಂಗಳೂರು ಜಿಲ್ಲೆಯ ಏನು 4 ಕ್ಷೇತ್ರಗಳಿದ್ದಾವೆ, ಬೆಂಗಳೂರು ಸೆಂಟ್ರಲ್ಲು ಆ್ಯಕ್ಚುಲಿ ಬೆಂಗಳೂರು ಸೆಂಟ್ರಲ್ಲು, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಗ್ರಾಮಾಂತರ, ಇವೆಲ್ಲ ನೋಡಿದಾಗ ಏನ್ರಿ ಸ್ವಾಮಿ 50%ಗಿಂತ ಕಡಿಮೆ ಮತದಾನ ಆಗಿದೆ. ಎಗೈನ್ ಬೆಂಗಳೂರಲ್ಲಿ ಪದೇ ಪದೇ ಇದೇ ಆಗ್ತಾ ಇದೆ. ಲಾಸ್ಟ್ ಟೈಮ್ ಒಂದ್ಸಲಿ ಕಾರ್ಪೊರೇಟರ್ ಎಲೆಕ್ಷನ್ನಲ್ಲಿ 28%, 30% ಹಿಂಗೆಲ್ಲ ಆಗಿತ್ತು. ಹಾಂ, ಯಾಕೆ ಬೆಂಗಳೂರು ನಗರದಲ್ಲಿ ಇಷ್ಟು ಕಡಿಮೆ ಆಗ್ತಿದೆ ಅಂದರೆ, ನನ್ನ ಅನಿಸಿಕೆಯ ಪ್ರಕಾರ ಬೆಂಗಳೂರು ನಗರದಲ್ಲಿ ಇಲ್ಲಿವ್ರಿಗಿಂತ ಜಾಸ್ತಿ ಔಟ್ಸೈಡರೇ ಇದ್ದಾರೆ. ಈಗ ಆಂಧ್ರದಿಂದ ಬಂದು ಬೆಂಗಳೂರಲ್ಲಿರೋರು ಇದ್ದಾರೆ, ತಮಿಳ್ನಾಡಿಂದ ಬಂದು ಬೆಂಗಳೂರಲ್ಲಿರೋರು ಇದ್ದಾರೆ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ಅವ್ರದ್ದು ವೋಟರ್ ID ಅಲ್ಲೂ ಕೂಡ ಇರುತ್ತೆ, ಇಲ್ಲೂ ಕೂಡ ಇರುತ್ತೆ. ಕೆಲವರು ಆಂಧ್ರದಲ್ಲಿ ಓಟ್ ಹಾಕೋರು ಇಲ್ಲಿ ಓಟ್ ಹಾಕ್ಲಿಕ್ಕೆ ಹೋಗೋಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಜನಗಳೇ ಹಂಗೆ, ಯಾವನ್ ಓಟ್ ಹಾಕಿ ಏನಾಗಬೇಕಾಗತ್ತೆ, ಬರ್ರಿ ಬೇಜಾನ್ ದುಡ್ಡಿದೆ, ಅಲ್ಲಿ ಇಲ್ಲಿ ಟ್ರಿಪ್ ಹೋಗೋಣ, ಇದೊಂದು. ಅದು ಏನೋಪ್ಪ ಗೊತ್ತಿಲ್ಲ.
ವಿದ್ಯಾವಂತ ಜನಗಳಿರುವ ಬೆಂಗಳೂರಲ್ಲೇ ನಾವು ಬೇಜವಾಬ್ದಾರಿ ಜನ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದ್ದಾರೆ. ಅದು ಯಾಕೆ ಹಂಗೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಮತ್ತು ನನಗನ್ಸುತ್ತೆ ಇಲ್ಲಿ ನಿಜವಾಗ್ಲೂ ಕೂಡ ಇಷ್ಟು ಜನ ಇದ್ದಾರಾ, ಇದಕ್ಕೆ ಕಾರಣ ಏನು ಅನ್ನೋದನ್ನು ಚುನಾವಣಾ ಅಧಿಕಾರಿಗಳು ನಿಜಕ್ಕೂ ಕೂಡ ಕೂಲಂಕುಷವಾಗಿ ಅದನ್ನು ತನಿಖೆ ಮಾಡಿ ಹೇಳಬೇಕಾಗುತ್ತೆ. ಮತದಾನ ಅನ್ನೋದು ತುಂಬ ಒಂದು ಏನಂತಾರೆ ಅಪರೂಪವಾದಂಥ ವಸ್ತು, ಅಪೂರ್ವವಾದಂಥ ವಸ್ತು. ಯಾಕೆ ಅಂದರೆ ಒಂದು ದೇಶವನ್ನು ಆಳುವ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಂತಹ ಅಧಿಕಾರ ನಮ್ಮ ಕೈಯಲ್ಲಿ ಇರುತ್ತದೆ. ಆ ಅಧಿಕಾರವನ್ನು ಹೋಗಿ ಚಲಾಯಿಸಬೇಕು. ಮತ್ತು ಚುನಾವಣಾ ಅಧಿಕಾರಿಗಳು ಮೊದಲು ಸರ್ಕಾರಿ ವಾಹನಗಳನ್ನ ಎತ್ಕೊಳ್ಳೋದನ್ನು ಬಿಡಿ. ಯಾಕೆ KSRTC ಬಸ್ಗಳೇ ಬೇಕು? ಪ್ರೈವೇಟ್ ಬಸ್ಗಳನ್ನ ಬಾಡಿಗೆ ತಗೊಂಡು ನಿಮ್ಮ ಚುನಾವಣಾ ಇದಕ್ಕೆ ಬಳಸ್ಕೊಳ್ಳಿ. ಜನಗಳಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಸಾರಿಗೆಗೆ ಯಾಕ್ರಿ ತೊಂದರೆ ಮಾಡ್ತೀರಾ? ಅದರಿಂದಲೇ ಅರ್ಧ ಮತದಾನ ಆಗ್ತಾ ಇಲ್ಲ. ಅದು ಒಂದು ಮೇಯ್ನ್ ರೀಸನ್ನು. ಆಮೇಲೆ ತಾವುಗಳು ಆನ್ಲೈನ್ ವೋಟಿಂಗ್ ಸಿಸ್ಟಮನ್ನು ತಗೊಂಡು ಬನ್ನಿ. ಯಾಕೆ ತಗೊಂಡು ಬರ್ತಾ ಇಲ್ಲ? ಈಗ ಬೆಂಗಳೂರಲ್ಲಿರೋನು ತುಮಕೂರ್ಗೋ ಅಥವಾ ಇನ್ನೆಲ್ಲ ಬೆಳಗಾವಿಗೋ ಓಟ್ ಹಾಕಬೇಕಿರುತ್ತೆ. ಅವನು ಓಟ್ ಹಾಕೋಕ್ಕೆ ಸಲುವಾಗಿ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾ? ಜಗತ್ತಲ್ಲಿ ಇಷ್ಟೊಂದು ಮುಂದುವರೆದಿರಬೇಕಾದ್ರೆ ಇಲ್ಲೇ ಕೂತ್ಕೊಂಡು ಬೆಳಗಾವಿಗೆ ಓಟ್ ಹಾಕುವಂತಹ ಒಂದು ವ್ಯವಸ್ಥೆಯನ್ನು ಯಾಕೆ ನೀವು ಮಾಡಲ್ಲ? ಇದು ಕೂಡ ಒಂದು ಮತದಾನ ಕಡಿಮೆ ಆಗಲಿಕ್ಕೆ ಕಾರಣ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ನಿಮಗೆ ಏನನ್ಸುತ್ತೆ ಮತದಾನ ಕಡಿಮೆ ಆಗಲಿಕ್ಕೆ ಕಾರಣ? ಒಂದು 85-90% ಮತದಾನ ಆಗಬೇಕು. ಇಲ್ಲ ಅಂದರೆ ಕಷ್ಟ ರೀ. ಈ ಥರ ಆದರೆ ಮತದಾನವನ್ನು ಮಾಡದೇ ಇರೋರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳೋಂಗಿಲ್ಲ. ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದರೆ ಅವರ ಮನವೊಲಿಸಿ ನೀವು ಮತದಾನಕ್ಕೆ ಪ್ರೇರೇಪಿಸಬೇಕೇ ವಿನಃ ಮತದಾನ ಮಾಡಲಿಲ್ಲ ಅಂದರೆ ನಿಮಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಪನಿಷ್ಮೆಂಟ್ ಎಲ್ಲ ಇಲ್ಲ. ಸ್ನೇಹಿತರೆ, ನಿಮ್ಗೇನನ್ಸುತ್ತೆ ಈ ವಿಡಿಯೋ ನೋಡಿ ದಯಮಾಡಿ ಕಮೆಂಟ್ ಮಾಡಿ. ನಾನು ಹೇಳಿರೋ ನಂಬರ್ಗಿಂತ ಇನ್ನೂ ಸ್ವಲ್ಪ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ಬರೀ ನಾನು 5 ಗಂಟೆ ತನಕ ಮಾತ್ರನೇ ಹೇಳಿದ್ದು. ಸ್ನೇಹಿತರೆ, ಅದೇನೇ ಇರಲಿ, ಮತದಾನ ದೇಶದ ಹಕ್ಕು. ಒಂದು ಸುಭದ್ರ ಸರ್ಕಾರ ರಚನೆ ಆಗಲಿ ಅನ್ನೋದು ನಮ್ಮ ನಿಮ್ಮೆಲ್ಲರ ಆಸೆ. ಅದು ಹಾಗೆ ಅದೇ ರೀತಿ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ RCB.